ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತೊಂದು eveningsnacks recipe share ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದರೆ, ನಿಮ್ಮ ಮನೆಯೊಳಗೆ 2 ಆಲೂಗಡ್ಡೆ 2 ಉಳ್ಳಾಗಡ್ಡೆ ಇದ್ರೆ ಸಾಕ್ರಿ, ಈ ಸ್ನ್ಯಾಕ್ಸ್ ರೆಸಿಪಿನ ಮಾಡ್ಕೋಬೋದು ಈಸಿ. ಇದಕ್ಕೆ ಮತ್ತೇನೇ ಬೇರೆ ಬೇರೆ ಅಂಗಡಿಯಿಂದ ತಂದು ಮಾಡೋವಂಥ ಯಾವುದೇ ಪದಾರ್ಥ ಏನು ಬೇಕಾಗಿಲ್ಲ. ಮನೆಗಿರೋವಂಥ ಆಲೂಗಡ್ಡೆ ಮಾಮೂಲಿ ಇದ್ದೇ ಇರ್ತವೆ, ಉಳ್ಳಾಗಡ್ಡಿನೂ ಇದ್ದೇ ಇರ್ತವೆ ರೀ. ಅದನ್ನ ಯೂಸ್ ಮಾಡಿಕೊಂಡು ಈಗ ಏನು ಜಿಟಿ ಜಿಟಿ ಮಳೆ ಬರ್ತಿರ್ತೈತಲ್ಲ, ಆ ಟೈಮ್ನಾಗ ಈ ಥರ ಮಾಡ್ಕೊಂಡು ತಿಂದು ನೋಡಿರಿ. ಆಲೂಗಡ್ಡೆ ಮತ್ತು ಉಳ್ಳಾಗಡ್ಡೆ ಹಾಕಿ ಮಾಡೋಂಥ ಪಕೋಡ ಸಿಕ್ಕಾಪಟ್ಟೆ ಮಸ್ತ್ ಅಂದ್ ಮಸ್ತ್ ಇರ್ತೈತೆ ರೀ. ಇದ್ರ ಜೊತೆಗೆ ಕಪ್ ಟೀ ಅಥವಾ ಕಾಫಿ ಕುಡ್ಕೊತ ಸಂಜೆ ಟೈಮ್ ತಿನ್ನಾಕತ್ತಿದ್ರೆ ಎಷ್ಟು ಮಜಾ ಇರ್ತೈತೆ ಗೊತ್ತು ರೀ. ಬರೀ ರೆಸಿಪಿ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ. ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅವಾಗ ನಾ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಆವಾಗ ನಿಮ್ಗೆ ನಾ ಹಾಕೋ ವಿಡಿಯೋಸ್ ಎಲ್ಲನೂ ನಿಮ್ಗೆ ನೋಡೋಕೆ ಸಿಗ್ತಾವೆ ರೀ. ಈಗ ಸ್ಟಾರ್ಟ್ ಮಾಡೋಣ ಬರ್ರಿ ವಿಡಿಯೋನ. ಫಸ್ಟಿಗೆ ಸ್ನೇಹಿತರೆ, ನಾನು 2 ಉಳ್ಳಾಗಡ್ಡಿ ತೊಗೊಂಡು ಈ ಥರ ಅತಿ ತೆಳ್ಳಲೆ ಅತಿ ದಪ್ಪಲೆ ಮೀಡಿಯಮ್ ಸೈಜ್ ಒಳಗೆ ಉದ್ದದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದ್ರ ಜೊತೆಗೆ ಒಂದು 4 ಹಸಿಮೆಣ್ಸಿನ್ಕಾಯಿನ ಹೆಚ್ಚಿ ಇಟ್ಕೊಂಡೀನಿ ರೀ. ಇದಕ್ಕೂ ಸಣ್ಣಗೆ ಹೆಚ್ಚಿ ಹಾಕ್ಕೋಬೋದು. ಮನ್ಯಾಗ ಮಕ್ಳಿದ್ರೆ ಕಷ್ಟ ಆಗುತ್ತೆ ತಿನ್ನುವಾಗ, ಹಾಗಾಗಿ ಸ್ವಲ್ಪ ನಾನು ದಪ್ಪ ದಪ್ಪ ಹಾಕ್ಕೊಂಡೀನಿ ಅಷ್ಟೆ. ಆಮೇಲೆ 2 ಆಲೂಗಡ್ಡೆನ ನಾನು ತುರಿದು ಬಿಟ್ಟು ತೊಗೊಂಡೀನಿ ರೀ. ತುರಿದೇ ಈಗ ಹೆಂಗೆ ನಾವು ಉಳ್ಳಾಗಡ್ಡಿ ಕಟ್ ಮಾಡಿವಲ್ಲ ಉದ್ದುದಕ್ಕೆ, ಆ ಥರ ಕಟ್ ಮಾಡಿ ಹಾಕ್ಕೊಂಡ್ರು ಭಾರಿ ಬರ್ತಾವೆ ಪಕೋಡ, ಮಸ್ತ್ ಬರ್ತೈತಿ. ನಾನು ಅದೇ ಆ ಥರ ಕಟ್ ಮಾಡಿ ಹಾಕ್ಕೊಂಡಿಲ್ಲ, ತುರಿದು ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ಅದೇ ಥರ ಮಾಡಿ ಮಾಡ್ಕೋರಿ, ಸಖತ್ ಬರ್ತೈತಿ. ಕಟ್ ಮಾಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರ್ತಾವೆ ಪಕೋಡ ಅನ್ನೋದು. ನಾನು ಮನೆಯಲ್ಲಿ ಮಕ್ಕಳು ಆಲೂಗಡ್ಡೆ ಬಾಯಿಗೆ ಸಿಕ್ಕರೆ ತೆಗಿತಾರೆ ಅಂತೇಳಿ ನಾನು ತುರಿದ್ಬಿಟ್ಟು ಹಾಕ್ಕೊಂಡಿನಿ ಅಷ್ಟೇ ರೀ. ಈಗ ನೋಡ್ತಿರ್ಬೋದು, ನಾನು 1 ಕಪ್ಪು ಕಡಲೆ ಹಿಟ್ಟು ಹಾಕೀನಿ ರೀ. 1 ಕಪ್ಪಿಗೆ ಸ್ವಲ್ಪ ಕಡಿಮೆ ಕಡಲೆ ಹಿಟ್ಟು ಹಾಕ್ಕೊಂಡೀನಿ. ಸ್ಪೂನ್ ಇರುತ್ತಲ್ಲ, ಆ ಸ್ಪೂನಲ್ಲೇ 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ ರೀ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಿಗರಿಯಾಗಿ ಬರ್ತೈತಿ ಪಕೋಡ, ಸಖತ್ತಾಗಿರ್ತೈತಿ. ಹಾಕಿ ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಕರಿಬೇವು ಸಣ್ಣಗೆ ಕಟ್ ಮಾಡಿ ಕೈಲೇ ಚೂಟಿ ಹಾಕ್ಕೊಂಡೀನಿ ರೀ. ಈಗ ಆಮೇಲೆ ಅದಕ್ಕೆ ಸ್ವಲ್ಪ ಅಜ್ವಾನನ ಕೈಲೇ ಉಜ್ಜಿಬಿಟ್ಟು ಹಾಕೋರಿ. ಇದ್ರದ್ದು ಫ್ಲೇವರು ಚಲೋ ಬರ್ತೈತಿ ಪಕೋಡದೊಳಗೆ. ಹಾಗಾಗಿ ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಸ್ನೇಹಿತರೆ. ಹಾಕ್ಕೊಂಡು ಈಗ ಇದಕ್ಕೆ ಒಂಚೂರು ಕಲರಾಗಿ ಚೆಂದಾಗಿ ಬರೋಕೆ ಪಕೋಡ ಒಂಚೂರು ಅರ್ಶಿನ ಪುಡಿ ಹಾಕೋಣ. ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೊಂಡ್ರೆ ಆಯಿತು. ಈಗ ಇದಕ್ಕೆ ಒಂಚೂರು ಸೋಡಾ ಪುಡಿ ಹಾಕ್ಕೊಂಡ್ರೆ ಆಯಿತು ಸ್ನೇಹಿತರೆ. ಇದಕ್ಕೆ ಹಾಕದೇ ಇದ್ದರೂ ಕೂಡ ನಡೀತೈತಿ, ಪಕೋಡ ಚಲೋನ ಬರ್ತಾವೆ. ಯಾಕಂದ್ರೆ ನಾವು ಹಾಕಿ ಮಾಡ್ತಿರೋದು ಆಲೂಗಡ್ಡೆ ಮತ್ತು ಉಳ್ಳಾಗಡ್ಡೆ ಪಕೋಡ ಮಿದುವಾಗಿ ಚಲೋತ್ನಾಗೆ ಬರ್ತಾವೆ ರೀ. ಆದರೂ ಒಂದು ಸ್ವಲ್ಪ ಸೋಡಾ ಪುಡಿನ ಹಾಕ್ಕೊಂಡು ನೋಡಿರಿ, ಇನ್ನೂ ಏನೋ ಸಾಫ್ಟಾಗಿ ಚಲೋತ್ನಾಗೆ ಬರ್ತಾವೆ, ಪಳ್ಳು ಅಂತೀವಲ್ಲ ಆ ಥರ. ಈಗ ಇದನ್ನು ಫಸ್ಟಿಗೆ ಒಂದು ಸರಿ ಡ್ರೈಯಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ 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 ನೀರು ಹಾಕ್ಕೊಂಡು ಈ ಥರ ಕಲ್ಸ್ಕೊಬೇಕ್ರಿ. ನಾವು ವಿಡಿಯೋದಾಗ ತೋರ್ಸಾಕತ್ತೀನಲ್ಲ ಆ ಥರ ಮಿಕ್ಸ್ ಮಾಡ್ಕೋರಿ ಎಲ್ಲನೂ. ಆವಾಗ ಈ ಥರ ಕಲಸುವಾಗ ಏನಾಗುತ್ತೆ, ಉಳ್ಳಾಗಡ್ಡಿ ನಾವು ಉದ್ದುದಕ್ಕೆ ಸೀಳು ಹೆಚ್ಚಿರ್ತೀವಲ್ಲ, ಅದು ಒಂದೊಂದು ಒಂದೊಂದು ಬಿಡಿ ಬಿಡಿಯಾಗಿ ಬರ್ತೈತಿ. ಎಲ್ಲ ಹಿಟ್ಟಿನ ಜೊತೆ ಆಲೂಗಡ್ಡೆ ಮತ್ತು ಉಳ್ಳಾಗಡ್ಡಿ ಕರೆಕ್ಟಾಗಿ ಮಿಕ್ಸ್ ಆಗ್ತೈತಿ. ಸ್ವಲ್ಪ ಸ್ವಲ್ಪ ನೀರಾಗಿ ಈ ಥರ ಕಲಸೋದ್ರಿಂದ ಎಲ್ಲ ಸ್ಪ್ರೆಡ್ ಆಗುತ್ತೆ. ಒಂದೊಂದು ಕಡೆ 2-3 ಪೀಸು ಒಟ್ಟಿಗೆ ಇರೋ ಥರ ಆ ಥರ ಆದ್ರೆ ಅದು ಪಕೋಡ ಜೊತೆಗೆ ಹಾಗೆ ಬಂತಂದ್ರೆ ಅಷ್ಟು ಸರಿ ಅನ್ಸೋದಿಲ್ಲ, ಪಕೋಡ ಗಟ್ಟಿ ಗಟ್ಟಿ ಬರಕತ್ತವು. ಹಂಗೆ ಆಗ್ಬಾರ್ದು, ಹಿಂಗೆ ಒಂದೊಂದು ಎಳೆ ಎಳೆನೂ ಸಪ್ರೇಟಾಗಿರಬೇಕು. ಈಗ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ. ಇದನ್ನು ಆಗಲೇ ಹೇಳೋದು ಮರ್ತೆ, ಸಾರಿ, ನಾನು ಸ್ವಲ್ಪ ಲೇಟ್ ಆಯಿತು ಅದನ್ನ ಹಾಕೋದು. ಈ ಟೈಮ್ನಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕ್ಕೊಳ್ರಿ. ಇದನ್ನು ಹಾಕೋದ್ರಿಂದ ಪಕೋಡ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತಾವೆ ಅಂತೇಳಿ. ಬರ್ರಿ, ಈಗ ನಾವು ಪಕೋಡ ಮಾಡೋಕೆ ಹಿಟ್ಟು ರೆಡಿ ಮಾಡಿ ಆಯಿತು. ಈಗ ಪಕೋಡನ ಬಿಸಿ ಬಿಸಿ ಪಕೋಡನ ಈಗ ಫ್ರೈ ಮಾಡ್ಕೊಳೋಣ. ಈಗ ನಾನು ಒಂದು ಬಾಣಲಿ ಒಳಗೆ ಪಕೋಡಗೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಈ ಪಕೋಡನ ಫ್ರೈ ಮಾಡುವಾಗ ಎಣ್ಣೆನ ಕರೆಕ್ಟಾಗಿ ಪೂರ್ತಿ ಕಾಯೋವರೆಗೆ ಬಿಡಿರಿ, ಕಾಯೋಕ್ಕೂ ಮುಂಚೆ ಹಾಕೋಕೆ ಹೋಗ್ಬಿಡ್ರಿ. ಹಂಗೆ ಹಾಕಿದ್ರೆ ಪಕೋಡ ಸರಿಯಾಗಿ ಫ್ರೈ ಆಗೋದಿಲ್ಲ, ಹಸಿ ಹಸಿ ಅನ್ನಿಸ್ತಾವು. ಹಾಗಾಗಿ ಆಮೇಲೆ ಕಲರ್ಫುಲ್ಲು ಬರೋದಿಲ್ಲ, ಚಂದ ಬರೋದಿಲ್ಲ. ಹಾಗಾಗಿ ಪೂರ್ತಿ ಕಾಯೋವರೆಗೆ ವೆಯ್ಟ್ ಮಾಡಿರಿ. ನಾವು ಹಿಟ್ಟು ಈ ಕಡೆ ರೆಡಿ ಮಾಡ್ಕೊಳುವಾಗ ಆ ಕಡೆ ಎಣ್ಣೆ ಕಾಯಕ್ಕಿಟ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ. ಈಗ ನೋಡ್ತಿರ್ಬೋದು, ನಾ ಎಣ್ಣೆ ಎಲ್ಲ ಫುಲ್ ಕಾದಿತ್ತು. ಈಗ ಈ ಥರ ಪಕೋಡ ಹಾಕಾಕತ್ತೀನಿ. ಸ್ವಲ್ಪ ಸ್ವಲ್ಪ ನೀವು ಎಷ್ಟು ಬಾಣಲೆ ತೊಗೊಂಡಿರ್ತೀರೋ ಅದ್ರ ತಕ್ಕನಾಗೆ ಹಾಕ್ರಿ. ಒಮ್ಮೆಲೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಅವು ಫ್ರೈ ಆಗೋಕೆ ಕಷ್ಟ ಆಗ್ಬಿಡ್ತೈತಿ, ಒಂದಕ್ಕೊಂದು ಅಂಟೋದು ಈ ಥರ ಆಗ್ತಾವೆ. ಹಾಗಾಗಿ ಅದು ಬಾಣಲಿ ಎಷ್ಟು ಇರ್ತೈತೋ ಅದ್ರ ತಕ್ಕನಾಗೆ ಹಾಕ್ಕೊಳ್ರಿ ಪಕೋಡನ, ಮತ್ತೇನಿಲ್ಲ. ಈಗ ಇದು ಸ್ವಲ್ಪ ಎಲ್ಲ ಬಬಲ್ಸ್ ನೋಡಿರಿ ಕಡಿಮೆ ಆಗ್ಯಾವು. ಈಗ ಟರ್ನ್ ಮಾಡ್ಕೊಂಡು ನಾನು ಅವು ಕಡಿಮೆ ಅದೇ ಒಂದು ಸೈಡ್ ಬೇದೈತಿ ಪರ್ಫೆಕ್ಟಾಗಿ ಅಂತ ಒಂದು ಸಿಗ್ನಲ್ ಅಂತ ಹೇಳ್ಬೇಕಂದ್ರೆ ಫ್ರೈ ಮಾಡುವಾಗ ಯಾವುದೇ ಆಯಿತು ಹಾಕಿದ ಕೂಡಲೇ ಎಷ್ಟು ನೊರೆ ನೊರೆ ಇರುತ್ತಿಲ್ಲ ರೀ, ಅದೇ ಯಾವಾಗ ಕ್ರಮೇಣ ಕಡಿಮೆ ಆಕತ್ತ ಬರುತ್ತೋ ಆವಾಗ ಒಂದು ಸೈಡ್ ಪೂರ್ತಿ ಫ್ರೈ ಆಗೈತಿ ಕರೆಕ್ಟಾಗಿ ಅಂತ ಆವಾಗ ಟರ್ನ್ ಮಾಡ್ಕೋಬೇಕು. ಇನ್ನೊಂದು ಸೈಡು ಆ ಥರ ಫ್ರೈ ಮಾಡ್ಕೋಬೇಕು ಸೇಮ್ ಟು ಸೇಮ್. ಈಗ ನೋಡ್ತಿರ್ಬೋದು ಕಲರ್ ನೋಡಿರಿ ಏನು ಚಂದ ಬಂದವು. ಈ ಥರ ಸ್ವಲ್ಪ ಮೀಡಿಯಮ್, ಫುಲ್ ಸ್ಲೋ ಇಡಬೇಡ್ರಿ, ಫುಲ್ ಜೋರು ಇಡಬೇಡ್ರಿ ಉರಿನ. ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಎರಡೆರಡು ನಿಮಿಷ ಫ್ರೈ ಮಾಡ್ಕೋರಿ. ಮಸ್ತ್ ಅಂದ್ ಮಸ್ತ್ ಬರ್ತಾವೆ ಪಕೋಡ. ಒಳಗಡೆ ಹಿಟ್ಟು ಎಷ್ಟು ಸಾಫ್ಟಾಗಿರ್ತೈತಿ, ಒಟ್ಟು ಗಂಟು ಗಂಟು ಇರ್ತವೆ. ಕೆಲವು ಜನ ಮಾಡೋ ಬಜ್ಜಿ ಆಯ್ತು ಪಕೋಡ ಆಯ್ತು, ಒಳಗಡೆ ಗಂಟು ಹಿಟ್ಟು ಹಂಗೆ ಇರ್ತೈತಿ ಗಟ್ಟಿ ಗಟ್ಟಿ. ಆ ಥರ ಒಟ್ಟು ಆಗೋದಿಲ್ಲ. ನೀವು ಬೇಯಿಸೋದ್ರೊಳಗೆ ಈ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಮೀಡಿಯಮ್ ಮಧ್ಯಮ ಉರಿ ಅಂತೀವಲ್ಲ, ಆ ಉರಿ ಒಳಗೆ ನೀಟಾಗಿ ಫ್ರೈ ಮಾಡ್ಕೊರಿ. ಆವಾಗ ಒಂಚೂರು ಹಿಟ್ಟು ಹಸಿ ಹಸಿ ಅಂತ ಗಂಟು ಗಂಟು ಅಂತ ಅನ್ಸೋದಿಲ್ಲ. ಎಷ್ಟು ಚಂದ ಸಾಫ್ಟಾಗಿ ಬಂದಿರ್ತೈತಿ, ಹೊರಗಡೆ ಗರಿ ಗರಿಯಾಗಿ ಬಂದಿರ್ತೈತಿ. ನೋಡ್ತಿರ್ಬೋದು ಏನು ಮಸ್ತಾಗಿ ಬಂದವ ಅಂತೇಳಿ ಪಕೋಡ. ಎಷ್ಟು ಒಂಚೂರು ಅರ್ಶಿನ ಪುಡಿ ಹಾಕೋದು ಯಾಕಂದ್ರೆ ಕಲರ್ಫುಲ್ಲಾಗಿ ಚಂದ ಬರ್ತಾವು ಅಂತೇಳಿ. ಈಗ ನೋಡ್ತಿರ್ಬೋದು ಹೆಂಗಾಗಿ ಪ್ರತಿ ನಾವು ವಿತೌಟ್ ಅರ್ಶಿನ ಪುಡಿ ಹಾಕಿ ಮಾಡೋ ಬಜ್ಜಿ ಪಕೋಡಕ್ಕಿಂತ ಈಗ ಅರ್ಶಿನ ಹಾಕಿದ್ವಲ್ಲ ಈ ಪಕೋಡ ನೋಡಿರಿ ಏನು ಮಸ್ತಾಗ್ಯವು. ಈ ಹೊರಗಡೆ ಎಲ್ಲ ಫುಟ್ಪಾತಲ್ಲಿ ಈ ಸಂಜೆ ಟೈಮ್ ಸ್ನ್ಯಾಕ್ಸ್ ಹಚ್ಚಿರ್ತಾರಲ್ಲ ಈ ಥರ ಪಕೋಡನ, ಸೇಮ್ ಅವರು ಇದೇ ಥರ ಮಾಡಿರ್ತಾರೆ, ಸ್ವಲ್ಪ ಅರ್ಶಿನ ಪುಡಿ ಹಾಕಿರ್ತಾರೆ. ಹಾಗಾಗಿ ಅಷ್ಟು ಕಲರ್ಫುಲ್ಲಾಗಿ ಏನೋ ಜನರನ್ನ ಕೈ ಬೀಸಿ ಕರೀತಿರ್ತಾವೆ ತಿನ್ನಿರಿ ಪಕೋಡ ಅಂತೇಳಿ. ನೋಡ್ತಿರ್ಬೋದು ಏನು ಸಖತ್ ಬಂದ ಸೌಂಡ್ ಅಂತ ಹಂಗೆ ಕಟ್ ಅಪರಿ ಸೌಂಡ್ ಬರತ್ತೆ.
ಈಗ ನೋಡಿರಿ, ಎಷ್ಟು ಚಂದ ಬಂದವಲ್ರಿ ಇವು ಆಲೂಗಡ್ಡೆ ಮತ್ತು ಉಳ್ಳಾಗಡ್ಡಿ ಪಕೋಡ. ನಿಮಗೂ ಇದು ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. Thanks for watching.